ಜನನ ಮರಣములెన్నో ಜಾతులెన్నాಯನೋ, ಜನನ ಮರಣములెన్నో ಜಾతుಲೆನ್ನಾಯನೋ, ಸತಿಸುತಲು ಎಂದರೋ ಮಿತము లేదు, ತಪ್పించుకోవలెను ಈ ತಂಟ ತಗದುರಾ, ತಪ್పించుకోవలెను ಈ ತಂಟ ತಗದುರಾ, ನಾದ ಬ್ರಹ್ಮಾನಂದ ನರೇಯಣ ಕವಿ. ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಪಾದಪದ್ಮಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಅವರು ಹೇಳ್ತಾ ಇದ್ದಾರೆ, ಅದೆಷ್ಟು ಜನನಗಳಾಗಿವೆಯೋ, ಅದೆಷ್ಟು ಮರಣಗಳಾಗಿವೆಯೋ. ಅಂದರೆ ಈ ಬ್ರಹ್ಮಾಂಡದಲ್ಲಿ ಅನಂತ ಕೋಟಿ ಜೀವರಾಸುಗಳಿವೆ. ಅನಂತ ಕೋಟಿ ಈ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ. ಈ ಅನಂತ ಕೋಟಿ ಜೀವರಾಶಿಗಳಲ್ಲಿ ಜೀವಾತ್ಮನು ಅಂದರೆ ಈ ಪ್ರಾಣಿ ಹುಟ್ಟಿ ಬರ್ತಾನೇ ಇರ್ತಾನೆ, ಹುಟ್ಟಿ ಬರ್ತಾನೇ ಇರ್ತಾನೆ. 4 ಯುಗಗಳು 400 ಸಾರಿ ತಿರುಗಿದರೂ ಕೂಡ ಹುಟ್ಟಿ ಬರ್ತಾನೇ ಇರ್ತಾನೆ, ಹುಟ್ಟಿ ಬರ್ತಾ ಇರ್ತಾನೆ. ಇದರ ಅರ್ಥ ಏನು? 84 ಲಕ್ಷ ಜಾತಿ ಜೀವರಾಶಿಗಳಿವೆ. ಆ ಜೀವರಾಶಿಗಳಲ್ಲಿ 84 ಲಕ್ಷ ಜಾತಿಗಳಿವೆ. ಅದಕ್ಕೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಹೇಳ್ತಾ ಇರೋದು, ಈ ಬ್ರಹ್ಮಾಂಡದಲ್ಲಿ ಅನಂತ ಕೋಟಿ ಜೀವರಾಶಿಗಳಿವೆ ಅಂತ. ಈ ಅನಂತ ಕೋಟಿ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಬರ್ತಾ ಇದ್ದಾನೆ ಈ ಜೀವಾತ್ಮನು, ಅಂದರೆ ಪ್ರಾಣವಾಯು. ಎಷ್ಟು ಜೀವಗಳಾಗಿವೆಯೋ, ಎಷ್ಟು ಮರಣಗಳಾಗಿವೆಯೋ, ಅಂದರೆ ಅದೆಷ್ಟು ಜಾತಿಗಳಾಗಿದೆಯೋ. 84 ಲಕ್ಷ ಜಾತಿ ಜೀವರಾಶಿಗಳಲ್ಲಿ ಪ್ರಾಣಿಗಳದೇ ಒಂದು ಜಾತಿ, ಪಕ್ಷಿಗಳದ್ದೇ ಒಂದು ಜಾತಿ, ಜಲಚರ ಪ್ರಾಣಿಗಳದ್ದೇ ಒಂದು ಜಾತಿ, ಮರಗಳದ್ದೇ ಒಂದು ಜಾತಿ. ನಮ್ಮ ಶರೀರದಲ್ಲಿ ಅದೆಷ್ಟು ಜೀವ ಕಣಗಳಿವೆ, ಸೂಕ್ಷ್ಮದರ್ಶಕ ಯಂತ್ರದಿಂದ ಮಾತ್ರ ಅದು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿರ್ತಕ್ಕಂತಹ ಜೀವರಾಶಿಗಳು ಅನಂತ ಕೋಟಿ ಇದೆ. ಇವು ಹುಟ್ಟುವುದು ಸಾಯುವುದು, ಹುಟ್ಟುವುದು ಸಾಯುವುದು ನಿರಂತರವಾಗಿ ನಡೀತಾ ಇದೆ. ಇನ್ನು ಸತಿ ಸುತಿಯ ಸುತರು ಅದೆಷ್ಟು ಜನವು, ಹೆಂಡತಿ ಮಕ್ಕಳು ಅದೆಷ್ಟು ಜನವು, ಅದೆಷ್ಟು ಆಗಿ ಹೋಗಿದ್ದಾರೋ. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಆ ಸತಿ ಸುತರನ್ನು ಚೆನ್ನಾಗಿ ನೋಡ್ಕೋಬೇಕು ಎಂಬತಕ್ಕಂಥದ್ದೇ ನಮ್ಮ ಗುರಿಯಾಗಿ ಕಾಣ್ತಾ ಇದ್ದೆ ಈ ಮಾನವ ಜನ್ಮದಲ್ಲಿ. ಅದೇ ಮುಖ್ಯ ಅಲ್ಲ ಅಂತ ತಾತಯ್ಯನವರು ಹೇಳ್ತಾರೆ. ಈ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ನೀನು ಎಷ್ಟೊಂದು ಕಷ್ಟಪಡ್ತೀಯಪ್ಪ. ಆ ಮನಸ್ಸನ್ನು ನೀನು ಯಾವ ಕಡೆ ತಿರುಗಿಸಬೇಕು? ಪರಮಾತ್ಮನಲ್ಲಿ ತಿರುಗಿಸಬೇಕು ಅಂತ ಹೇಳ್ತಾರೆ. ಅಂದರೆ ಹೆಂಡತಿ ಮಕ್ಕಳ ಜೊತೆ ಸಂಸಾರದಲ್ಲಿ ಇರು, ಇಲ್ಲದೆ ಇರಬೇಡ. ಸಂಸಾರ ಬೇಕು, ಆದರೆ ನೀನು ಅಂಟಿ ಅಂಟದಂತೆ ಇರು. ನಿನ್ನ ಗುರಿ ಪರಮಾತ್ಮನಾಗಿರಬೇಕು. ಯಾಕೆ ಮರುಳಾದೆ ಎಲೆ ಮನವೇ, ಅಗಡದ ಪ್ರಪಂಚ ಹಣ ಹೆಣ್ಣು ನೋಡಿ ನೀ ಯಾಕೆ ಮರುಳಾದೆ ಎಲೆ ಮನವೇ, ಅಗಡದ ಪ್ರಪಂಚ ಹಣ ಹೆಣ್ಣು ನೋಡಿ ನೀ ಯಾಕೆ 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 ಮರುಳಾದೆ. ಕನಸಲ್ಲಿ ಕಂಡ ಕನಕಾಭರಣ ವಸ್ತುಗಳು, ಕನಸಲ್ಲಿ ಕಂಡ ಕನಕಾಭರಣ ವಸ್ತುಗಳು, ಸಮವಾದ ಸಂಪತ್ತು ನಂಬಿರುವುದಿಷ್ಟೇ. ಅದರಿಂದ ಲೇಸಿಲ್ಲ ಅಖಿಲ ಸೌಖ್ಯವ ತೋರೆದು, ಅದರಿಂದ ಲೇಸಿಲ್ಲ ಅಖಿಲ ಸೌಖ್ಯವ ತೋರೆದು, ಆತ್ಮರಾಮನ ಪೂಜೆ ಮಾಡಬೇಕಣ್ಣ, ಯಾಕೆ ಮರುಳಾದೆ ಇಲ್ಲಿ ಮನವೇ.
ಎಲ್ಲಿಂದ ಬಂದೆ, ಇನ್ನೆಷ್ಟು ದಿನ ಆಲಸ್ಯ, ಮುಂದೆತ್ತ ಪಯಣ ಹೋಗುವುದು ಎಲ್ಲಿ? ನೀ ಎಲ್ಲಿಂದ ಬಂದೆ, ಇನ್ನೆಷ್ಟು ದಿನ ಆಲಸ್ಯ, ಮುಂದೆತ್ತ ಪಯಣ ಹೋಗುವುದು ಎಲ್ಲಿ? ನಿರಮೇಗಣ ಬೊಬ್ಬೆ ನಿಜವಲ್ಲ ಸಂಸಾರ, ನಿರಮೇಗಣ ಬೊಬ್ಬೆ ನಿಜವಲ್ಲ ಸಂಸಾರ, ಇದನರಿತು ಅನವರತ ಹರಿಪಾದ ನೆನೆಯೋ, ಯಾಕೆ ಮರುಳಾದೆ ಎಲೆ ಮನವೇ. ತಂದೆ ತಾಯಿಗಳಾರೋ, ಬಂಧು ಸತಿ ಸುತರಾರೋ, ಬರೀ ಗಂಟು ಇಲ್ಲೇನು ಬಾಧ್ಯವಿಲ್ಲ. ತಂದೆ ತಾಯಿಗಳಾರೋ, ಬಂಧಿಸುತ್ತ ಸತಿಸುತರಾರೋ, ತಂದೆ ತಾಯಿಗಳಾರೋ, ಬಂಧು ಸತಿಸುತರಾರೋ, ಬರಿಗಂಟು ಇಲ್ಲೇನು ಬಾಧ್ಯವಿಲ್ಲ. ಆದಿಮೂರುತಿ ಶ್ರೀ ಅಮರನಾರಾಯಣ ನಾಮ ಮಂತ್ರವ ಜಪಿಸಿ ಭಾಗವತನಾಗೋ. ಅಂದರೆ ನಿನ್ನ ಗುರಿ ಪರಮಾತ್ಮನ ನಾಮ ಮಂತ್ರವನ್ನು ಜಪಿಸುವುದು. ಹೆಂಡತಿ ಮಕ್ಕಳೊಡನೆ ಇರು, ಸಂಪಾದನೆ ಮಾಡು, ಪೋಷಣೆ ಮಾಡು, ಆದರೆ ನಿನ್ನ ಗುರಿ ಮಾತ್ರ ಪರಮಾತ್ಮನ ನಾಮಸ್ಮರಣೆ. ಅದನ್ನು ಮಾತ್ರ ನೀನು ಮಾಡದೇ ಇರಬೇಡ ಅಂತ ಸದ್ಗುರುಗಳು ಹೇಳ್ತಾ ಇದ್ದಾರೆ. ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಈ ರೀತಿ ಹೇಳಿದರೆ, ಇನ್ನು ಪುರಂದರದಾಸರು ನಮಗೆ ಯಾವ ರೀತಿ ಹೇಳ್ತಿದ್ದಾರೆ ಅಂದರೆ, ಉದ್ಯೋಗ ವ್ಯವಹಾರ ನೃಪಸೇವೆ ಕುಶಲಗತಿ ಕ್ಷುದ್ರತನ ಕಳವು ಪರದ್ರೋಹದಿಂದ. ಉದ್ಯೋಗ ವ್ಯವಹಾರ ನೃಪಸೇವೆ ಕುಶಲಗತಿ ಕ್ಷುದ್ರತನ ಕಳವು ಪರದ್ರೋಹದಿಂದ, ಬುದ್ಧಿಯಿಂದಲಿ ಗಳಿಸಿ ಸಿಕ್ಕಿದಂಥರ್ಥವನು, ಬುದ್ಧಿಯಿಂದಲಿ ಗಳಿಸಿ ಸಿಕ್ಕಿದಂಥರ್ಥವನು ಸದ್ಯದಲ್ಲಾರು ಹುಂಬುವರು ಏಳ್ಮನುಜ.
ಆರು ಹಿತವರು ನಿನಗೆ ಈ ಮೂವರೊಳಗೆ, ನಾರಿಯೋ ದಾರುಣಿಯೋ ಬಲು ಧನದ ಸಿರಿಯೋ, ಆರು ಹಿತವರು ನಿನಗೆ ಈ ಮೂವರೊಳಗೆ. ಮಾನವ ಜನ್ಮದಲ್ಲಿ ಹುಟ್ಟಿ ಬಂದಿದ್ದೀಯಾ, ಸಂಸಾರ ಪೋಷಣೆಗಾಗಿ ಉದ್ಯೋಗವನ್ನು ಮಾಡುತ್ತಿದ್ದೀಯಾ. ಯಾವುದೇ ಉದ್ಯೋಗ ಆಗಬಹುದು, ಜೀವನೋಪಾಯಕ್ಕಾಗಿ ಉದ್ಯೋಗವನ್ನು ಮಾಡಿ ಸಂಸಾರ ಪೋಷಣೆಯನ್ನು ನೀನು ಮಾಡ್ತಾ ಇದ್ದೀಯಾ. ವ್ಯವಹಾರವನ್ನು ನೀನು ಮಾಡ್ತಾ ಇದ್ದೀಯಾ. ಅದು ಎಂತಹ ವ್ಯವಹಾರ? ಯಾವುದೇ ವ್ಯವಹಾರವನ್ನು ನಿನ್ನ ಸಂಸಾರ ಪೋಷಣೆಗಾಗಿ ಮಾಡ್ತಾ ಇದ್ದೀಯಾ. ನೃಪಸೇವೆಯನ್ನು ನೀನು ಮಾಡ್ತಾ ಇದ್ದೀಯಾ. ಅಂದರೆ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಿ ಸೇವೆಯನ್ನು ನೀನು ಮಾಡ್ತಾ ಇದ್ದೀಯಾ. ಕುಶಲಗತಿಗಳನ್ನು ನೀನು ಮಾಡ್ತಾ ಇದ್ದೀಯಾ. ಕುಶಲಗತಿ ಅಂದರೆ ಲಲಿತ ಕಲೆಗಳು, ಸಂಗೀತ, ಸಾಹಿತ್ಯ, ಶಿಲ್ಪಕಲೆ, ಚಿತ್ರಕಲೆ ಮುಂತಾದವುಗಳ ಮೂಲಕ ನೀನು ಉದರ ಪೋಷಣೆಯನ್ನು ಮಾಡುತ್ತಾ ನಿನ್ನ ಸಂಸಾರವನ್ನು ಪೋಷಣೆ ಮಾಡಿಕೊಳ್ತಾ ಇದ್ದೀಯಾ. ಪರದ್ರೋಹ ಮಾಡ್ತಾ ಇದ್ದೀಯಾ, ಬೇರೆಯವ್ರಿಗೆ ದ್ರೋಹವನ್ನು ಮಾಡ್ತಾ ಇದ್ದೀಯಾ ಮತ್ತು ಕಳುವು ಮಾಡ್ತಾ ಇದ್ದೀಯಾ, ಅಂದರೆ ಕಳ್ಳತನವೂ ಮಾಡ್ತಾ ಇದ್ದೀಯಾ. ಉದ್ಯೋಗ, ವ್ಯವಹಾರ, ನೃಪಸೇವೆ, ಕುಶಲಗತಿ, ಕ್ಷುದ್ರತನ, ಕಳವು, ಪರದ್ರೋಹದಿಂದ ಬುದ್ಧಿಯಿಂದಲೇ ಗಳಿಸಿ, ನಿನ್ನ ಬುದ್ಧಿಯಿಂದ ಇಷ್ಟೆಲ್ಲ ವ್ಯವಹಾರಗಳನ್ನು ನೀನು ಮಾಡ್ತಾ ಇದ್ದೀಯ. ಬುದ್ಧಿಯಿಂದ ಈ ಕರ್ಮ ಅಕರ್ಮಗಳು ಪ್ರಾಪ್ತವಾಗ್ತವೆ. ಈ ಕರ್ಮ ಅಕರ್ಮಗಳನ್ನು ನೀನು ನಾಶ ಮಾಡಬೇಕು. ಅದಕ್ಕೋಸ್ಕರ ನಿನಗೆ ಭಗವನ್ನಾಮ ಸಂಕೀರ್ತನೆ ಬೇಕು. ಈ ಕರ್ಮ ಅಕರ್ಮಗಳಿಂದ ಇಷ್ಟೆಲ್ಲ ಮಾಡಿದಂತಹ ನೀನು ಉಣ್ಲಿಕ್ಕೆ ಸಾಧ್ಯ ಆಗ್ತದೆಯೇ ಇವುಗಳನ್ನೆಲ್ಲ ಕೂಡ? ಓದಿ ಓದಿ ಮರಳಾದೆ ಕೂಚಬಟ್ಟ ಅಂತ, ಚದಿವಿ ಚದಿವಿ ಚಾಕುಲವಾಡಯರ ಅಂತ, ಚಾಕರಿ ವಾಡಾಯರ ಅಂತ, ಮುದುರಿ ಮುದುರಿ ಮುಸಲಿ ವಾಡಾಯರ ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ನೀನು ಮಾಡೋಷ್ಟೊತ್ತಿಗೆ ಮುದುಕನಾಗ್ಬಿಟ್ಟಿರ್ತೀಯಪ್ಪ. ಪರಮಾತ್ಮನ ಧ್ಯಾನ ಯಾವಾಗ ಬರ್ತದೆ ನಿನಗೆ?
ಅದಕ್ಕೋಸ್ಕರ ನೀನು ಪರಮಾತ್ಮನಲ್ಲಿ ಏಕಾಗ್ರತೆಯಿಂದ ಸದ್ಗುರುವಿನ ಅನುಗ್ರಹವನ್ನು ಪಡೆದರೆ ಮಾತ್ರ ಈ ಮಾನವ ಜನ್ಮದಲ್ಲಿ ನೀನು ಉದ್ಧಾರ ಆಗ್ತೀಯ. ಈ ಜನ್ಮ ಸಿಕ್ಕಿರ್ತಕ್ಕಂತಹದ್ದೇ ಬಹಳ ಪುಣ್ಯದಿಂದ ಈ ಜನ್ಮ ಸಿಕ್ಕಿದೆ. ಈ ಜನ್ಮವನ್ನು ನೀನು ಸಾರ್ಥಕ ಮಾಡಿಕೋ. ಈ ಸಮಯ ಬಿಟ್ಟರೆ ಇಲ್ಲ. ನರಜನ್ಮ ಇಲ್ಲದೇ ಇದ್ದರೆ ಬೇರೆ ಜನ್ಮಗಳಲ್ಲಿ ಮೋಕ್ಷ ಸಾಧನೆ ಇರುವುದಿಲ್ಲ. ಇದೇ ಸುಸಮಯ, ಇದೇ ಸುಸಮಯ. ಈ ಸಮಯದಲ್ಲಿ ನೀನು ಜಾಗೃತನಾಗು, ಎಚ್ಚರಿಕೆಯಿಂದ ಭಗವಂತನ ನಾಮ ಸಂಕೀರ್ತನೆಯನ್ನು ನೀನು ಮಾಡು. ಇದೇ ಮಹಾ ಅದೃಷ್ಟ ಸಿಕ್ಕಿದೆ ಅಂತೇಳಿ ಭೋಗ ಜೀವನಕ್ಕೆ ನೀನು ಹೋಗಬೇಡ, ಐಷಾರಾಮಿ ಜೀವನಕ್ಕೆ ನೀನು ಹೋಗಬೇಡ, ಭಾಳ ಜಾಗೃತೆಯಾಗಿರು ಎಂಬುದಕ್ಕೆ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ನಮ್ಮ ಸಮಾಜಕ್ಕೆ, ನಮ್ಮೆಲ್ಲರ ಒಳಿತಿಗಾಗಿ ಮೋಕ್ಷ ಸಂಪಾದನೆ ಮಾಡಪ್ಪ, ಇದು ಸುಸಮಯ ಅಂತ ನಮಗೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಅಂತಹ ಸದ್ಗುರುಗಳ ಪಾದಪದ್ಮಗಳಿಗೆ ಅನಂತಾನಂತ ವಂದನೆಗಳನ್ನು ಮಾಡೋಣ.